ಬಂಧು ನೀನು ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು. ಸದ್ಗುರುಗಳನ್ನು ಎನ್ನ ಮನದಲ್ಲಿ ನೆನೆಯುತ್ತಾ ವೇದಾಂತ ಚಿಂತಾಮಣಿ ಸದ್ಗುರು ಸಿದ್ಧಾರೂಢರನ್ನು ಮನದಲ್ಲಿ ನೆನೆಯುತ್ತಾ ಕಲ್ಯಾಣದ ಬಸವಣ್ಣನವರ ಸಮೇತ ಎಲ್ಲ ಶರಣ ಶರಣರನ್ನು ಮನದಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ಇತಿಹಾಸ ಪ್ರಸಿದ್ಧವಾದ ಕಲ್ಯಾಣ ಶರಣರ ಒಂದು ಇತಿಹಾಸಕ್ಕೆ ಸಾಧ ಸಾಕ್ಷಿಯಾದಂಥ ಒಂದು ವಿರಕ್ತ ಮಠ, ಆಲ್ಮೇಲಕ್ಕೆ ಹೆಮ್ಮೆಯಾದ ಒಂದು ವಿರಕ್ತ ಮಠದಲ್ಲಿ ಇವತ್ತು ಒಂದು ಅಪೂರ್ವವಾದ ಸತ್ಸಂಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ ಈ ಮಠದ ಪೀಠಾಧಿಕಾರಿಗಳಾದ ಜಗದೇವ ಮಲ್ಲಿಬಯ್ಯ ಬೊಮ್ಮಯ್ಯ ಸ್ವಾಮಿಗಳ ಪಾದಗಳಲ್ಲಿ ವಂದಿಸುತ್ತಾ, ಆಲ್ಬೆಲದ ಪ್ರತಿಷ್ಠಿತ ಅಳ್ಳೊಳ್ಳಿ ಹಿರೇಮಠದ ಶ್ರೀಸಲ್ಲಯ್ಯ ಸ್ವಾಮಿಗಳಲ್ಲಿ ವಂದಿಸುತ್ತಾ, ಇವತ್ತಿನ ಸಭೆಗೆ ಆಸ್ ವೇದಿಕೆಯಲ್ಲಿ ಆಸೀನರಾದಂಥ ಆರೋಗ್ಯ ಇಲಾಖೆಯ ಅಧಿಕಾರಿಗಳನ್ನು ವಂದಿಸುತ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂಥ ಶರಣ ಶರಣರಲ್ಲೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮಹನೀಯರೇ, ಇವತ್ತು ಈ ವಿರಕ್ತ ಮಠದಲ್ಲಿ ಒಬ್ಬ ಮಹಾನ್ ಶರಣೆಯ ಚರಿತ್ರೆಯನ್ನು ನಮಗೆಲ್ಲರಿಗೂ ಕೇಳಿಸಲು ಒಂದು ಅವಕಾಶವನ್ನು ಒದಗಿಸಿಕೊಟ್ಟಂಥ ಸ್ವಾಮಿಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳು. ಇಂಥ ಶರಣರು ಶರಣೆಯರು ನಮ್ಮ ನಾಡಿನಲ್ಲಿ ಹಾಸು ಹೊಕ್ಕಾಗಿದ್ದಾರೆ. ಅವರು ಎದಕ್ಕೆ ಯಾಕೆ ಇದೆಲ್ಲ ತಮ್ಮ ಜೀವನವನ್ನೇ ಒಂದು ಸತ್ಸಂಗಕ್ಕೆ ವೈರಾಗ್ಯ ತಾಳಿ ಜನರಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ತಮ್ಮ ಸುಖ ಸಂತೋಷಗಳನ್ನು ಸಹ ಲೆಕ್ಕಿಸದೆ ನಮಗಾಗಿ ತಮ್ಮ ಜೀವನವನ್ನೇ ಪೂರ್ತಿ ಜೀವನವನ್ನೇ ಮುಡಿಪಾಗಿಟ್ಟಂಥ ಬಹಳ ಪುಣ್ಯವಂತರು, ಬಹಳ ಮಹಾತ್ಮರು.
ಒಬ್ಬರು ಇಬ್ಬರು ಅವರನ್ನು ಎಣಿಸ್ಲಿಕ್ಕೆ ಹೋದರೆ, ಬರಲಿಕ್ಕೆ ಹೋದರೆ ನೋಟ್ಬುಕ್ ಸಾಲಲ್ಲ, ಪೆನ್ನನ್ನು ಮಸಿ ಸಾಲಲ್ಲ. ಅವರ ನುಡಿಗಳನ್ನು ಕೇಳಬೇಕಾದ್ರೆ ಒಂದು ಜನ್ಮನೇ ಸಾಕಾಗ್ತ ಸಾಕಾಗಲ್ಲ. ಅಂಥ ಒಂದು ಸಮೃದ್ಧವಾದ ಒಂದು ಅಧ್ಯಾತ್ಮ ಕೊಡುಗೆಯನ್ನು ನಮಗೆಲ್ಲ ಕೊಟ್ಟ ಕೊಟ್ಟಂಥ ಬಹಳ ಜ್ಞಾನಿಗಳದಾರ. ಅವರೆಲ್ಲ ತಮ್ಮ ಸ್ವಾರ್ಥಕ್ಕೇನು ಮಾಡಲಿಲ್ಲ, ಅವರು ಎಲ್ಲ ಮಾಡಿದ್ದು ನಮಗಾಗೆ. ಹನ್ನೆರಡನೇ ಶತಮಾನದ ಶರಣರನ್ನು ತಗೊಳ್ಕೊಳ್ರಿ, ಎಷ್ಟೊಂದು ಶರಣರು, ಎಷ್ಟೊಂದು ಮಹಾತ್ಮರು, ಎಷ್ಟೊಂದು ತತ್ವಜ್ಞಾನಿಗಳು ಎಲ್ಲೆಲ್ಲಿಂದ ಬಂದರು, ಯಾಕೆ ಬಂದರು ಅವರೆಲ್ಲ? ತಮ್ಮ ಕೆಲಸ ಇರಲಿಲ್ವಾ, ಅಥವಾ ಅವರಿಗೆ ಜೀವನ ಇರಲಿಲ್ವಾ, ಅವರಿಗೇನು ಹೆಂಡರು ಮಕ್ಕಳು ಸಂಸಾರ? ಎಂತಿಂಥ ರಾಜ ಮಹಾರಾಜರು ತಮ್ಮ ಸಂಸ್ಥಾನವನ್ನು, ರಾಜ್ಯವನ್ನು, ಅಧಿಕಾರವನ್ನು, ಸಿಂಹಾಸನವನ್ನು, ರತ್ನ ಕಿರೀಟವನ್ನು, ಚಿನ್ನದ ಪಾದುಕೆಗಳನ್ನು, ಚಿನ್ನದ ಮಂಚವನ್ನು ಬಿಟ್ಟು ಕಲ್ಯಾಣದಲ್ಲಿ ಬಂದು ಯಾರು ಕಟ್ಟಿಗೆ ಮಾರಿ ಬದುಕೋದ್ರು, ಯಾರು ಮುಸುರಿ ಎಲಿ ಎತ್ತಿ ಬದುಕೋದ್ರು. ಎದಕ್ಕೆ? ಜನರ ಶ್ರೇಯೋಭಿವೃದ್ಧಿ ಶ್ರೇಯೋಭಿವೃದ್ಧಿಗಾಗಿ, ತಮ್ಮ ಸ್ವಾರ್ಥಕ್ಕಲ್ಲ. ಇಂಥ ಶರಣರ ಪೈಕಿ ಇವತ್ತು ಇಟಗಿಯ ಭೀಮಾಂಬಿಕೆಯ ಒಂದು ಚರಿತ್ರೆಯನ್ನು ಹೇಳೋರಿದ್ದಾರೆ. ಬಹುಶಃ ಇಟಗಿಯ ಭೀಮಾಂಬಿಕೆಯ ಚರಿತ್ರೆ ಬಹಳ ಜನರಿಗೆ ಪರಿಚಯ ಇಲ್ಲ. ಇಲ್ಲಿ ಬಹಳ ಅವರ ಪ್ರವಚನ ಪುರಾಣ ಯಾರೂ ಹಚ್ಚಿಲ್ಲ. ವೀರಭದ್ರೇಶ್ವರ ಗುಡಿಯೊಳಗೆ ಹಚ್ಚಿದ್ರು ಹೋದ ವರ್ಷ, ಹಚ್ಚಿ ವರ್ಷ. ಅಲ್ಲಿ ಎಷ್ಟು ಜನ ಕೇಳ್ಯಾರ ಕೇಳ್ಯಾರ ಇಲ್ಲಿ ಹಚ್ಚಿದ್ರಿಂದ ಭಾಳ ಒಳ್ಳೆಯ ಕೆಲಸ ಆಯಿತು ಅಂತ ಹೇಳ್ತಾ, ಇಂಥ ಜ್ಞಾನಿಗಳು ಅವರು ಅವ್ರ ಕೆಲಸವನ್ನು ನಾವು ಸ್ಮರಿಸಲೇಬೇಕು. ಈಗ ನೋಡ್ರಿ, ಇಂಥವರ ಜೀವನವನ್ನು ನೆನೆದು ಇಂಥ ಒಂದು ಮಠಗಳಲ್ಲಿ ನಾವು ಸೇರಿಕೊಂಡು ಇಂಥ ಒಂದು ತತ್ವಜ್ಞಾನವನ್ನು, ಜ್ಞಾನವನ್ನು ಅರ್ಥ ಮಾಡಿಕೊಂಡು ಬದುಕುವುದರಿಂದ ನಮ್ಮ ಜೀವನ ಸಾರ್ಥಕ ಆಗ್ತದೆ.
ಈಗೆಲ್ಲ ನೀವು ನೋಡ್ರಿ, ಯಾರಾದರೂ ಭಕ್ತಿಯಿಂದ ಗುಡಿಗೆ ಹೋಗ್ತಾರೆ, ನಮಸ್ಕಾರ ಮಾಡಿ ಬರ್ತಾರೆ, ಅಲ್ಲಿ ತಮಗೇನೇನೋ ಮನಸ್ಸಿನಲ್ಲಿದ್ದರಿಂದ ಬೇಡ್ಕೊಂಡು ಬರ್ತಾರೆ. ಯಾರು ಮಠಗಳಿಗೆ ಬರ್ತಾರೆ, ಇಂಥ ಸ್ವಾಮಿಗಳ ಹತ್ತಿರ ಕೂತು ಅವರಿಂದ ಜ್ಞಾನ ಪಡ್ಕೊಂಡು ಹೋಗ್ತಾರೆ. ಇನ್ಯಾರೋ ಮತ್ತೆಲ್ಲಿ ಹೋಗ್ತಾರೆ, ಒಟ್ಟು ಜ್ಞಾನದಲ್ಲಿ ಇರ್ತಾರೆ. ಅಂಥ ಜ್ಞಾನವಂತರು ಯಾರಾದರೂ ಎಲ್ಲಾದರೂ ದಾರಿ ತಪ್ಪಿ ನಡೆದಿದ್ದು ನಿಮಗೆ ಕಂಡಿದ ಇಲ್ಲ. ಈ ಭಕ್ತಿ ಪಂಥ ಹಾಗೆ ಅದದು. ಇದು ಸಗುಣ ಆರಾಧನೆ ಇರಲಿ, ನಿರ್ಗುಣ ಆರಾಧನೆ ಇರಲಿ, ಯಾವುದೇ ಭೇದ ಇಲ್ಲ ಇದರಲ್ಲಿ. ಯಾರು ಸಗುಣ ಮೂರ್ತಿ ಪೂಜೆಯನ್ನು ಮಾಡ್ತಾರೆ, ಯಾರು ನಿರ್ಗುಣ ದೇವಾರಾಧನೆಯನ್ನು ಮಾಡ್ತಾರೆ. ಸಗುಣ ಪೂಜೆ ಮಾಡೋರು ಆ ದೇವರನ್ನೇ ನೆನಿತಾರ, ನಿರ್ಗುಣ ಪೂಜೆ ಮಾಡೋರು ಆ ದೇವರನ್ನೇ ನೆನಿತಾರ. ಇದರಲ್ಲಿ ಯಾವುದೇ ಭೇದ ಇಲ್ಲ. ಬಹುಶಃ ಅದರಲ್ಲಿ ನಾವೇ ಭೇದ ಮಾಡ್ತಿದ್ದೀವಿ ಅನ್ನಿಸ್ತದೆ. ಎಷ್ಟೊಂದು ಶರಣರು ತಗೊಳ್ರಿ ನೀವು. ಇವತ್ತು ನಾವೆಲ್ಲ ನೋಡ್ಬೇಕಾದ್ರೆ ಹತ್ತೊಂಬತ್ತು ನೂರ ಹದಿನೆಂಟುನೂರ ಹತ್ತೊಂಬತ್ತನೇ ಶತಮಾನದ ಅಂತ್ಯಭಾಗ ಮತ್ತು ಇಪ್ಪತ್ತನೇ ಶತಮಾನದ ಆದಿ ಭಾಗದಲ್ಲಿ ನೋಡ್ಕೊಳ್ರಿ, ಅಲ್ಲಿ ಎಷ್ಟೊಂದು ಶರಣರು ಬಂದು ಹೋದರು, ಎಷ್ಟೊಂದು ತತ್ವಜ್ಞಾನಿಗಳು ಬಂದು ಹೋದರು, ಎಷ್ಟು ಜನ ಹುಟ್ಟಿದ್ರು, ಎಷ್ಟು ಜನ ಜೀವನ ಜನರ ಜೀವನವನ್ನು ಪಾವನಗೊಳಿಸಲು ತಮ್ಮ ಅಮೂಲ್ಯವಾದ ಜೀವನವನ್ನೇ ಸವಿಸಿದರು. ಅವ್ರು ಯಾರಾದರೂ ಕೆಲವರು ಸಗುಣ ಆರಾಧನೆಯನ್ನು ಮಾಡಿದರು, ಕೆಲವರು ನಿರ್ಗುಣ ಆರಾಧನೆಯನ್ನು ಬೋಧಿಸಿದರು. ಆದರೆ ಅವರ ಮೂಲ ಏನು ಬದಲಾಗಿರಲಿಲ್ಲ. ಹತ್ತೊಂಬತ್ತನೇ ಶತಮಾನದಿಂದ ನೋಡ್ರಿ, ಸಿದ್ಧಾರೂಢರು, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಶಿಶುನಾಳ ಶರೀಫರು, ಗುರು ಗೋವಿಂದರು, ಗರಗದ ಮಡಿವಾಳೇಶ್ವರರು, ನವಲಗುಂದ ನಾಗಲಿಂಗರು, ಸರ್ಪಭೂಷಣ ಶಿವಯೋಗಿಗಳು, ಶಿರಡಿ ಸಾಯಿಬಾಬಾವರು, ಕಲಬುರಗಿ ಶರಣಬಸವೇಶ್ವರರು, ಕಡ್ಕೋಳ ಮಡಿವಾಳಪ್ಪರು. ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಹತ್ತಿಪ್ಪತ್ತು ವರ್ಷದೊಳಗೆ ಹೆಚ್ಚು ಕಡಿಮೆ ಇರ್ತದೆ. ಆದ್ರೆ ಆ ಒಂದು ಕಾಲಮಾನದೊಳಗೆ ಎಷ್ಟೊಂದು ಶರಣರು ಬಂದು ಹೋದರು, ಎಷ್ಟೊಂದು ಜನರ ಜೀವನವನ್ನು ಸರಿ ಮಾಡಲು ತಮ್ಮ ಬದುಕನ್ನು ಅದಕ್ಕಾಗಿ ವ್ಯಯಿಸಿದರು. ಅಂಥ ಎಲ್ಲ ಶರಣರನ್ನು ನಾವು ನೆನಿಬೇಕು. ಅವರು ಹೇಳಿದ ಒಂದೊಂದು ತತ್ವವನ್ನಾದರೂ ನಾವು ಅನುಸರಿಸಬೇಕು. ಅದರಿಂದ ನಮ್ಮ ಜೀವನ ಪಾವನ ಆಗ್ತದೆ.
ಆ ಸಗುಣ ಮತ್ತು ನಿರ್ಗುಣ ಆರಾಧನೆಗಳಲ್ಲಿ ನಾವು ಭೇದಗಳನ್ನು ಮಾಡಿ ಬಹುಶಃ ನಾವು ನಮ್ಮ ಒಂದು ಸಂಸ್ಕಾರವನ್ನು ಬೇಲಿ ಹಾಕೊಳ್ತಾ ಇದ್ದೀವಿ ಅನ್ನಿಸ್ತದೆ ನಮಗೆ. ಇದು ನನ್ನ ನನ್ನ ದೇವರು, ಇದು ನನ್ನ ಸಂಸ್ಕಾರ, ನಿಮ್ಮದಲ್ಲ, ನೀವು ಹಿಂಗ ನಾವು ಹಿಂಗ. ಇದು ಒಂದು ಮನಸ್ಸಿಗೆ ದುಃಖ ಕೊಡುವಂಥ ಒಂದು ಸಂಸ್ಕಾರ ಅಂತ ಅನ್ನಿಸ್ತದೆ ನನಗೆ. ಕನಕದಾಸರು, ಪುರಂದರದಾಸರು, ಸಂತ ತುಕಾರಾಮರು, ಜ್ಞಾನದೇವರು, ಮೀರಾಬಾಯಿ, ತುಳಸಿದಾಸರು, ರಾಮಕೃಷ್ಣ ಪರಮಹಂಸರು, ಇವರೆಲ್ಲ ಸಗುಣ ಆರಾಧನೆಯಲ್ಲಿ ಪ್ರಸಿದ್ಧಿಯನ್ನು ಪಡೆದಂಥವರೇ. ಅವರನ್ನು ಯಾರಾದರೂ ಕಡಿಮೆ ಅನ್ಬೋದಾ? ನಮ್ಮ ಮೂಲ ವೇದ ಉಪನಿಷತ್ತುಗಳು ಏನು ಹೇಳ್ತಾವ, ಅವು ಕೂಡ ನಿರ್ಗುಣ ಆರಾಧನೆಯನ್ನೇ ಹೇಳ್ತಾವು. ದೇವನೊಬ್ಬನೇ ಅಂತ ಹೇಳ್ತಾವು. ನಮ್ಮ ಹಿಂದೂ ಧರ್ಮದ ಮೂಲ ವೇದಗಳು ಎಲ್ಲಿ ಭೇದವನ್ನು ಹೇಳಲ್ಲ ಅವರು, ಎಲ್ಲಿ ಜಾತಿ ಪದ್ಧತಿಯನ್ನು ಹೇಳಲ್ಲ, ಎಲ್ಲಿ ಜನರಲ್ಲಿಯ ವಿರಸವನ್ನು ಎತ್ತಿ ತೋರಿಸಲ್ಲ, ಅದ್ವೈತವನ್ನು ಹೇಳ್ತಾವು. ಅದೇ ವೇದಗಳನ್ನೇ ಅಭ್ಯಾಸ ಮಾಡಿದಂಥ ನಮ್ಮ ವಚನಕಾರರು ಅವರು ಕೂಡ ಅದನ್ನೇ ಹೇಳ್ತಾರೆ. ಅವರು ಕೂಡ ಹೇಳೋದು ದೇವನೊಬ್ಬನೇ, ಅವರೂ ಕೂಡ ಹೇಳೋದು ಜಾತಿ ಭೇದವ ಇಲ್ಲದವನೇ. ಆದರೆ ನಾವು ಇತ್ತಿತ್ತಲಾಗಿ ನಮ್ಮ ಸಣ್ಣ ಮನದ ಮನಸ್ಸನ್ನು ಬಹಿರಂಗಪಡಿಸ್ತಾ ಇದ್ದೀವಿ ಅನ್ನಿಸ್ತದೆ. ನಮ್ಮ ಸಂಸ್ಕಾರ, ನಮ್ಮ ಇತಿಹಾಸ ಎಲ್ಲೂ ಭೇದವನ್ನು ಹೇಳಲ್ಲ. ವಚನಕಾರರು, ಶರಣರು ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟರು, ಅವರಿಗೆ ಮೂಢ ನಂಬಿಕೆಗಳನ್ನು ಹೋಗಲಾಡಿಸಿದ್ರು ಅಂತ ಹೇಳ್ತೀವಿ. ವಚನಕಾರರು ಜಾತಿ ಭೇದವನ್ನು ಅಳಿಸಿ ಹಾಕಿದ್ರು ಅಂತ ಹೇಳ್ತೀವಿ. ಬರೋಬರಿ, ಅದು ಒಳ್ಳೆಯ ಕಾರ್ಯಕ್ರಮವನ್ನೇ ಮಾಡಿದರು.
ಅವರನ್ನು ನಾವು ತಂಪೊತ್ತಿನಾಗೆ ನೆನೆಸ್ಬೇಕು. ಆದರೆ ಇದನ್ನೆಲ್ಲ ಅವರೇ ಮಾಡಿದ್ರು. ಮೊದಲೆಲ್ಲ ಇಲ್ಲಿ ಭಾಳ ಕೆಟ್ಟ ಪರಿಸ್ಥಿತಿ ಇತ್ತು, ಭಾಳ ಹದಗೆಟ್ಟಿತ್ತು, ಈ ಧರ್ಮ ಕೊಳೆತು ಹೋಗಿತ್ತು. ಇದನ್ನು ವಚನಕಾರರೇ ಶುದ್ಧ ಮಾಡಿದರು, ಅವರೇ ಎಲ್ಲನೂ ಮಾಡಿದರು ಅಂತ ಹೇಳೋದು ತಪ್ಪಾಗ್ತದೆ. ನಮ್ಮ ಭಾರತೀಯ ಇತಿಹಾಸ ಹನ್ನೆರಡು ನೂರು ಹದಿನೈದು ನೂರು ವರ್ಷದ ಎಲ್ಲ, ಅದು ಹತ್ತಿಪ್ಪತ್ತು ಸಾವಿರ ವರ್ಷದ ಹಿಂದಿನ ಇತಿಹಾಸ ಅದು. ಅಲ್ಲಿಂದಲೂ ನಮಗೆ ಪುರಾವೆಗಳು ಸಿಗ್ತಾವೆ. ಒಂದು ಋಗ್ವೇದದ ಮಂತ್ರದ ಅಯಮ್ಮೇ ಹಸ್ತೋ ಭಗವಾನ್ ಅಯಮ್ಮೇ ಭಗವತ್ತರ ಅಯಮ್ಮೇ ವಿಶ್ವ ಭೇಷಜೋಯಂ ಶಿವಾವಿಮರ್ಶನಂ ಅಯಮ್ಮೇ ಮಾತಾ ಅಯಂ ಪಿತಾ ಅಯಂ ಜೀವಾತುರ ಜೀವಾತುರಾಗಮತ್ ಇದಂ ಅಯಂ ಮಾತಾ ಅಯಂ ಪಿತಾ ಅಯಂ ಜೀವಾತುರಾಗಮತ್ ಇದಂ ತವ ಪ್ರಸರ್ಪಣಂ ಸುಬಂಧು ಹಿ ನಿರೀಹಿ. ಋಗ್ವೇದದ ಹತ್ತನೆಯ ಪಟಲದ ಅರವತ್ತನೆಯ ಶ್ಲೋಕ ಇದು. ಈ ಋಗ್ವೇದ ಏನು ಹೇಳ್ತದಂದ್ರೆ, ಎಲ್ಲರೂ ನೀವು ಶಿಕ್ಷಿತರಿದ್ದೀರಿ, ಎಲ್ಲರೂ ಒಳ್ಳೆಯ ಪಂಡಿತರಿದ್ದೀರಿ, ಇದರ ಅರ್ಥ ನಾನು ನಿಮಗೆ ಬಿಡಿಸಿ ಹೇಳಬೇಕಾಗಿಲ್ಲ. ಏನು ಹೇಳ್ತದಂದ್ರೆ, ಆಯಂ ಮೇ ಭಗವಾನ್ ಹಸ್ತೋ ಭಗವಾನ್, ಅಯಂ ಅಂದ್ರೆ ನೀನು, ಮೇ ನನ್ನ, ಹಸ್ತೋ ಕರಸ್ಥಲದಲ್ಲಿ ಭಗವಂತ, ಅಯಂ ಮೇ ಭಗವತ್ತರ ನೀನೇ ನನ್ನ ಭಗವಂತ, ಅಯಮೇ ವಿಶ್ವಭೂಷಜೋಯಂ ಶಿವಾವಿಮರ್ಶನಂ, ಈ ವಿಶ್ವಕ್ಕೆಲ್ಲ ವ್ಯಾಪಕನಾದಂಥ, ಎಲ್ಲರಿಗೂ ಸ್ಪರ್ಶವನ್ನು ಕೊಡತಕ್ಕಂಥ, ಎಲ್ಲರಿಗೂ ದರ್ಶನ ಕೊಡತಕ್ಕಂಥ ಭಗವಂತ ನೀನು. ಅಯಂ ಮಾತಾ ಅಯಂ ಪಿತಾ ಅಯಂ ಜೀವಾತುರಗಾವತ್, ನೀನೇ ತಂದೆ, ನೀನೇ ತಾಯಿ, ನೀನೇ ನನ್ನ ಜೀವನ. ಇದಂ ತವ ಪ್ರಸರ್ಪಣಂ, ಇದನ್ನು ನಾನು ನಿನಗೆ ವಂದಿಸುತ್ತೇನೆ. ಸುಬಂಧುಹಿ ನಿರೀಹಿ, ನಿರಾಕಾರಿಯಾದಂಥ ಬಂಧುವೇ, ಬಂಧು, ನಿರಾಕಾರಿಯಾದಂಥ ಬಂಧುವೇ ನೀನೇ ನನಗೆ ಎಲ್ಲ. ಬಹುಶಃ ಬಸವಣ್ಣನವರು ಎನ್ನ ಕರಸ್ಥಲಕ್ಕೆ ಬಂದು ತುಳುಕಾದಿರಯ್ಯ ವಚನವನ್ನು ನೆನಪಿಗೆ ತರುವಂಥ ಒಂದು ಮಂತ್ರ ಇದು. ನಾ ಹೇಳುವ ಉದ್ದೇಶ ಏನಂತ ಭಾಳ ತಪ್ಪು ತಿಳ್ಕೊಬಾರ್ದು ಯಾರು. ನಮ್ಮ ದರ್ಶನಗಳು, ಆಗಮಗಳು, ಕಾಮಿಕಗಳು, ವೇದಗಳು, ಉಪನಿಷತ್ತುಗಳು ಹೇಳುವುದೇ ನಿರಾಕಾರವಾದ ಭಗವಂತನನ್ನು. ಬಹುಶಃ ಈ ನಿರಾಕಾರದ ಭಗವಂತನನ್ನು ಯಾರು ಗೊತ್ತು ಮಾಡಿಕೊಳ್ಳಲ್ಲ, ಯಾರು ಅಷ್ಟೊಂದು ಬುದ್ಧಿವಂತರಿಲ್ಲ, ಯಾರು ಅಷ್ಟು ಅವರಿಗೆ ದೇವರ ದರ್ಶನದಿಂದ ದೂರಿದ್ದಾರ, ಅಂಥವರನ್ನು ಈ ಭಕ್ತಿ ಪಂಥಕ್ಕೆ ತರ್ಲಾಕ ಈ ಒಂದು ಲಿಂಗದ ಒಂದು ಪ್ರತೀಕವನ್ನು ಮಾಡಿ, ಅದಕ್ಕೊಂದು ಮಂದಿರವನ್ನು ಮಾಡಿ, ಈ ಎಲ್ಲೋ ಭಕ್ತಿಯ ಕುರುಹಿಲ್ಲದಂಥ ಜನರನ್ನು ಭಕ್ತಿಗೆ ತರುವಂಥ ಒಂದು ಕೆಲಸವನ್ನು ಈ ಮಂದಿರಗಳಿಂದ ಮಾಡಿರಬಹುದು ಅನ್ನಿಸ್ತದೆ ನನಗೆ. ಈಗ ನಾವು ನೋಡ್ತೀವಿ ಇಲ್ಲೇ, ನೀವೇ ನೋಡ್ರಿ, ಈ ಊರಾಗ ಎಷ್ಟು ಜನಸಂಖ್ಯೆ ಅದ ನೋಡ್ರಿ, ನಾವಿಲ್ಲಿ ಎಷ್ಟು ಜನ ಇದ್ದೀವಿ ನೋಡ್ರಿ. ಈ ಭಕ್ತಿ ಪಂಥ ಇಷ್ಟೇ ಜನರದಲ್ಲ, ಎಲ್ಲರಿಗೂ ಮುಟ್ಟಬೇಕು, ಎಲ್ಲರೂ ಇದನ್ನು ಉಪಯೋಗ ಪಡಿಬೇಕು ಅನ್ನೋ ಉದ್ದೇಶದಿಂದಲೇ ಒಂದು ಪ್ರತೀಕವಾಗಿ ಒಂದು ಮಂದಿರವನ್ನು, ಒಂದು ಲಿಂಗ ಸ್ಥಾಪನೆಯನ್ನು ಮಾಡಿ, ಆ ಲಿಂಗದ ಮುಂದೆ ನೀನು ಕುಳಿತು ನಿನ್ನ ಅಭಿಷ್ಟಗಳನ್ನೆಲ್ಲ ನೀನು ಬೇಡ್ಕೋ, ನಿನಗೆ ಸುಖ ಆಗ್ತದ, ನಿನಗೇನು ಬೇಕಾಗಿದ್ದೆ ಸಿಗುತ್ತದ ಅಂದ ಆಸೆ ತೋರಿಸಿ, ಅವನಿಗೊಂದು ಆಸೆಯ ಒಂದು ಇದು ತೋರಿಸಿ ಆ ಮಂದಿರ ತನಕ ಅವನು ಬರಲಿ, ಅಲ್ಲಿಂದ ಅವನೂ ಒಂದು ಒಳ್ಳೆಯ ಸಂಸ್ಕಾರ ನಾವು ಹೊಂದಲಿ ಅನ್ನೋ ಉದ್ದೇಶದಿಂದಲೇ ಈ ಸಗುಣ ಆರಾಧನೆಯನ್ನು ಪ್ರಾರಂಭ ಮಾಡಿರ್ಬೋದು. ಯಾಕಂದ್ರೆ ನಮ್ಮ ಮೂಲ ವೇದಗಳು ಹೇಳೋದೇ ನಿರಾಕಾರ ಭಗವಂತನನ್ನು. ಈ ನಿರಾಕಾರ ಭಗವಂತನನ್ನು ಹೇಳಿದ್ರೆ ನೀನು ಆಕಾಶಕ್ಕೆ ನಮಸ್ಕಾರ ಮಾಡುವಂತಂದ್ರೆ ಯಾರು ಮಾಡಲಿಕ್ಕಿಲ್ಲ ಅಂತ ಹೇಳಿ ಅವರನ್ನು ಒಂದು ಮಂದಿರವನ್ನು, ಒಂದು ಪ್ರಗತಿ, ಒಂದು ಪ್ರತೀಕವನ್ನು ಮಾಡಿ, ಬಹುಶಃ ಬರಬರ್ತಾ ಬರಬರ್ತಾ ಆ ಮಂದಿರಗಳು ಹಲವಾರು ಮಂದಿರಗಳಾಗಿರ್ಬೋದು, ಅದರಿಂದ ಭಕ್ತಿಯ ಒಂದು ಸಂಚಲನವನ್ನು ಮೂಡಿಸಿರಬಹುದು, ಅದರಿಂದ ಒಂದು ಅನುಕೂಲವೂ ಆಗಿರಬಹುದು. ಆದರೆ ಕ್ರಮೇಣ ಕ್ರಮೇಣ ಆ ಮಂದಿರಕ್ಕೆ ಬರುವಂಥವರನ್ನು, ಸಗುಣ ದೇವರನ್ನು ನಂಬುವವರನ್ನು ಅವರನ್ನು ಕೂಡ ನಿರ್ಗುಣ ಆರಾಧಕರನ್ನಾಗಿ ಮಾಡ್ಬೋದು.
ಈಗ ನೀವು ಗಮನಿಸಿರಬಹುದು, ಬಹುಶಃ ನೀವು ಮಂದಿರಕ್ಕೆ ಹೋಗಿರ್ತೀರಿ, ನೀವು ನಮಸ್ಕಾರ ಮಾಡಿರ್ತೀರಿ, ಗುಡಿಗೆ ಒಂದು ನಾಲ್ಕು ಬುಡ ಐದು ಸುತ್ತು ಹಾಕ್ತೀರಿ, ಹಾಕಿ ಮಂದಿರದ ಮುಂದೆ ಮೂರ್ತಿ ಮುಂದೆ ನಿಲ್ತೀರಿ, ನಿಂತು ನಮಸ್ಕಾರ ಮಾಡಿ ಎರಡೂ ಕೈ ಮುಗಿದು ಕಣ್ಣನ್ನು ಮುಚ್ತೀರಿ. ಹೌದ್ರಿ ಸರ್? ಕಣ್ಣು ಮುಚ್ತೀರಿ ಯಾಕ್ರಿ? ಅಂಥ ಮನೆಯಿಂದ ಮಂದಿರಕ್ಕೆ ಬಂದಿರಿ, ಮಂದಿರದೊಳಗೆ ಮಂದಿರದ ಮುಂದೆ ಮೂರ್ತಿ ಮುಂದೆ ನಿಂತೀರಿ, ನಮಸ್ಕಾರ ಮಾಡ್ಲಕತ್ತೀರಿ. ಆ ಭಗವಂತನ ಕಣ್ಣು ತೆರೆದು ನೋಡಿ ನಮಸ್ಕಾರ ಮಾಡಬೇಕಾಗಿತ್ತು ಆ ಮೂರ್ತಿ ನೋಡಿ. ಇಲ್ಲ, ಕಣ್ಣು ಮುಚ್ಚಿ ನಮಸ್ಕಾರ ಮಾಡ್ತೀರಿ. ನೀವು ಪರೀಕ್ಷೆ ಮಾಡ್ಕೊಳ್ರಿ. ಅಂದ್ರೆ ನಿಮ್ಮ ಭಾವನೆಯಲ್ಲಿ ಆದದು ಇದು ಭಗವಂತ ಪ್ರತೀಕ. ಭಗವಂತ ಮೇಲೆ ಇದ್ದಾನೆ, ಭಗವಂತ ಇರೋದು ಒಬ್ಬನೇ. ನಾವು ಎಲ್ಲಿ ದೇವ್ರ ನಮಸ್ಕಾರ ಮಾಡಿದ್ರೂ ಅದೇ ಭಗವಂತಗೆ ಮುಟ್ತದ ಅನ್ನೋ ಒಂದು ಕಾರಣ. ಭಗವದ್ಗೀತೆಯಲ್ಲಿ ಕೃಷ್ಣ ಭಗವಂತ ಹೇಳ್ತಾರ, ಸರ್ವಧರ್ಮಾಂತ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಂ ಪಾಪೋಭ್ಯ ಮೋಕ್ಷಯಿಷ್ಯಾಮಿ ಮಾಶುಚ. ಕೃಷ್ಣ ಹೇಳ್ತಾರ ಬ ಅರ್ಜುನಗ, ಅರ್ಜುನನ ಮುಖಾಂತರ ನಮಗೆಲ್ಲ ಹೇಳ್ತಾರ ಅವರು, ನೀ ಯಾವುದು ಎಷ್ಟು ದೇವರಿಗೆ ಎಷ್ಟು ಭಗವಂತರಿಗೆ ಎಷ್ಟು ಗುಡಿಗೆ ಹೋತಿದ್ದಿ ಎಲ್ಲ ಬಿಟ್ಟು ಬಿಡು, ನನಗೊಬ್ಬನಿಗೆ ಶರಣು ಬಾ, ನಾನೊಬ್ಬರಲ್ಲೇ ಶರಣು ಬಾ, ನಾನು ನಿನ್ನ ಎಲ್ಲ ಪಾಪಗಳನ್ನು ಕಳೆದು ನಿನ್ನ ಮೋಕ್ಷದಾಯಿಯನ್ನಾಗಿ ಮಾಡ್ತೀನಿ. ಇದು ಬಹಳ ಓದೋರಿಗೆ ಗೊತ್ತಿರ್ತದ, ಶಿಕ್ಷಣವಂತರಿಗೆ ಗೊತ್ತಿರ್ತದ. ಆದ್ರೆ ನಮ್ಮಲ್ಲಿ ಎಲ್ಲರೂ ಶಿಕ್ಷಣವಂತರಿಲ್ಲ, ಎಲ್ಲರೂ ಭಕ್ತಿವಂತರಿಲ್ಲ. ಎಲ್ಲರನ್ನೂ ಭಕ್ತಿವಂತರನ್ನಾಗಿ ಮಾಡ್ಬೇಕಾದ್ರೆ ಅವರು ಎಲ್ಲರನ್ನೂ ಮಂದಿರಕ್ಕೆ ಕರ್ಕೊಂಡು ಬರ್ಬೇಕು. ನಾವು ಮಂದಿರಕ್ಕೆ ಬರುವಂಥ ಒಂದು ಪರಿಸರವನ್ನು, ಒಂದು ಸ ಒಂದು ಪರಿಸರವನ್ನು ನಿರ್ಮಾಣ ಮಾಡಬೇಕು. ಅವರಿಗೊಂದು ಆಸೆಯನ್ನು ತೋರಿಸ್ಬೇಕು ನಾವು. ನಿನ್ನ ಕಷ್ಟಗಳ ನಿವಾರಣೆ ಆಗತ್ತವ, ನಿನ್ನ ಮನಸ್ಸಿನಲ್ಲಿ ಅಪೇಕ್ಷೆಗಳೆಲ್ಲ ಕೂಡ್ತಾವ, ಇಂಥ ಮಠಗಳಿಗೆ ಬಾ, ಇಲ್ಲಿ ಒಂದು ಸತ್ಸಂಗವನ್ನು ಆಲಿಸು, ಇದರಿಂದ ನಿನ್ನ ಮನಸ್ಸು ಶಾಂತ ಆಗ್ತದ. ನಿನ್ನ ಮನಸ್ಸು ಶಾಂತ ಆದಾಗ ನಿನ್ನ ಬದುಕು ಶಾಂತ ಆಗ್ತದ. ನಿನ್ನ ಬದುಕು ಶಾಂತ ಆದಾಗ ನಿನಗೆ ಏನೂ ಕೊರತೆ ಬೀಳಲ್ಲ.
ಈ ಥರ ನಾವು ಒಂದು ಪರಿಸರವನ್ನು ನಿರ್ಮಾಣ ಮಾಡಬೇಕು. ಅದ ಅದಕ್ಕೆ ಆ ಪರಿಸರವನ್ನು ನಿರ್ಮಾಣ ಮಾಡಲು ನಾವು ವಿಫಲ ಆಗಿದ್ದೀವಿ, ನಾವು ಅದರಲ್ಲಿ ಯಶಸ್ವಿ ಆಗಿಲ್ಲ. ಯಾಕಂದರೆ ನಾವು ಭಾಳ ಎತ್ತರದಾಗಿದ್ದೀವಿ. ನಾವು ಮ್ಯಾಲೆ ಕುಂಡಿರ್ತೀವಿ, ನೀವು ಬಂದು ತೆಳಗೆ ಕುಂಡ್ರಂದ್ರೆ ಅವ್ರು ಬಂದು ಕುಂಡ್ರಲ್ಲ. ಅದಕ್ಕಾಗಿ ನಾವು ಏನಿದ್ದೀವಿ, ನಾವು ಎಷ್ಟು ಸಾಧ್ಯ ಆತದಷ್ಟು ಭಕ್ತರ ಹತ್ರನೇ ಹೋಗಬೇಕು, ಸಾಮಾನ್ಯ ಜನರ ಮನೆಗೆ ಹೋಗಬೇಕು, ಅವರಿಗೆ ಭಕ್ತಿ ಒಂದು ರಸವನ್ನು ಉಣಬಡಿಸಬೇಕು, ಒಂದು ಶರಣರ ವಚನಗಳನ್ನು ಉಪದೇಶ ಮಾಡಬೇಕು. ಅದು ನಮ್ಮ ಜವಾಬ್ದಾರಿ. ಈ ಸಮಾಜ ನಮಗೇನೂ ಕೊರತೆ ಮಾಡಿಲ್ಲ. ಈ ಸಮಾಜ ನಮಗೇನು ಬೇಕೆಲ್ಲ ಕೊಟ್ಟದ. ಆದರೆ ನಾವು ಸಮಾಜಕ್ಕೆ ಏನು ಕೊಡಬೇಕು ನಾವು ಕೊಡ್ತಿಲ್ಲ. ಅದು ನಮ್ಮ ವಿಫಲತೆ ಅಂತ ನಾನು ಹೇಳ್ತೀನಿ. ಲಿಂಗಾರ್ಚನೆಯ ಬಗ್ಗೆ, ಲಿಂಗಧಾರಣೆಯ ಬಗ್ಗೆ ಶರಣರು ಭಾಳ ಚೆನ್ನಾಗಿ ಹೇಳ್ಯಾರ. ಕಲ್ಯಾಣದ ಶರಣರು ಇದರ ಬಗ್ಗೆ ಭಾಳ ದೊಡ್ಡ ಚಳವಳಿಯನ್ನೇ ಮಾಡ್ಯಾರ. ಆ ಕೆಲಸವನ್ನು ನಾವು ಮರೆಯಬಾರ್ದು. ಆದರೆ ಅವರ ಪೂರ್ವದಲ್ಲೂ ಭಾಳ ಜನ ಮಾಡ್ಯಾರ. ಸಿದ್ಧಾಂತ ಶಿಖಾಮಣಿಯಲ್ಲಿ ಕೆಲವೊಂದು ವಚನಗಳದಾವ, ಕೆಲವೊಂದು ಶ್ಲೋಕಗಳದಾವ. ತಲ್ಲಿಂಗಂ ತಸ್ಯ ಪ್ರಾಣೋ ಸಾ ಸ್ಥಾಪಯೇ ದೇಕ ಭಾವತಃ ಏವಂ ಕೃತ್ವಾ ಗುರು ಲಿಂಗಂ ಶಿಸ್ತಹಸ್ತೆ ವಿಧಾಯತೆ. ಅಂಥ ಲಿಂಗವನ್ನು, ಎಂಥ ಲಿಂಗ ಅಂದ್ರೆ ಒಂದು ಲಿಂಗ ಅದಕ್ಕೆ ಹೂವು ಪತ್ರಿ ಇಟ್ಟು ಪೂಜೆ ಮಾಡಿರಬೇಕು, ಅದಕ್ಕೆ ಅಭಿಷೇಕ ಮಾಡಿರಬೇಕು. ಅಂಥ ಲಿಂಗವನ್ನು ಗುರುವಾದವನು ಶಿಷ್ಯನ ಕರಸ್ಥಲದಲ್ಲಿ ಕೊಟ್ಟು ಅದನ್ನು ತದೇಕ ಚಿತ್ತದಿಂದ ದಿಷ್ಟಿಸಿ ಪೂಜೆ ಮಾಡಿಕೊಳ್ಳಲು ಅವನಿಗೆ ಉಪದೇಶಿಸಬೇಕು. ಇದು ಸಿದ್ಧಾಂತ ಶಿಖಾಮಣಿಯ ಶ್ಲೋಕ ಆರು ಇಪ್ಪತ್ತೈದು. ಲಿಂಗಸ್ಯ ಧಾರಣಂ ಪುಣ್ಯಂ ಸರ್ವಪಾಪ ಪ್ರಣಾಶನಂ ಅದೃತಂ ಮುನಿಭಿ ಸರ್ವೈ ಆಗಮಾರ್ಥ ವಿಶಾರದೈ. ಲಿಂಗ ಧಾರಣೆ ಮಾಡ್ಕೊಂಡ್ರೆ ಪುಣ್ಯ ಬರ್ತದ, ಸರ್ವ ಪಾಪಗಳ ನಾಶ ಆಗ್ತವ.
ಎಂಥ ಲಿಂಗವನ್ನು ಮುನಿಗಳು ಕೂಡ, ಮುನಿಭಿ ಸರ್ವೈ ಎಲ್ಲರೂ ಆಗಮಾರ್ಥ ವಿಶಾರದೆ, ಆಗಮಗಳಲ್ಲಿ ಸಹಿತ ವಿಶಾರದರು ಸಹಿತ ಇದು ಹೇಳ್ಯಾರ. ಆಗಮ ಅಂತ ಬರ್ತಾವೆ ಇಪ್ಪತ್ತೆಂಟು ಆಗಮಗಳು. ಹೆಂಗೆ ವೇದಗಳು ನಾಲ್ಕು ಅದಾವ, ಹಂಗೆ ಇಪ್ಪತ್ತೆಂಟು ಆಗಮಗಳದಾವ. ಅಂಥ ಆಗಮಗಳ ಆಗಮಗಳಲ್ಲಿ ಸಹಿತ ಮುನಿಗಳು ಇದನ್ನೇ ಹೇಳಿದ್ದಾರೆ ಅಂತ ಸಿದ್ಧಾಂತ ಶಿಖಾಮಣಿಯ ಆರು ಇಪ್ಪತ್ತೊಂಬತ್ತರ ಶ್ಲೋಕ ಹೇಳ್ತದೆ. ಇನ್ನೊಂದು ಶ್ಲೋಕ ಏನು ಹೇಳ್ತದೆ, ಲಿಂಗದ ಬಗ್ಗೆ ಎಷ್ಟು ನಿಷ್ಠೆ ಇಟ್ಕೋಬೇಕು ಅಂತಂದ್ರೆ ಹೇಳ್ತದ, ಯದೀ ಪ್ರಮಾದಾತ್ ಪತಿತೇ ಲಿಂಗೇ ದೇಹಾನ್ಮಹಿತಲೇ ಪ್ರಾಣಾನ್ ವಿಮುಂಚ ಸಹನ ಸಹಸ ಪ್ರಾಪ್ತಯೇ ಮೋಕ್ಷ ಸಂಪದ. ಅಕಸ್ಮಾತ್ ನೀನು ನಿರ್ಲಕ್ಷ್ಯ ನಿರ್ಲಕ್ಷ್ಯದಿಂದ ನಿನ್ನ ಲಿಂಗವನ್ನು ಕಳ್ಕೊಂಡು ಭಿನ್ನ ಮಾಡ್ಕೊಂಡು ಅಂದ್ರೆ, ನಿನ್ನ ದೇಹದಿಂದ ಕಳಚಿ ಬಿತ್ತು ಅಂದ್ರೆ ಏನು ಮಾಡು, ಪ್ರಾಣಾನ ವಿಮುಂಚ, ಪ್ರಾಣವನ್ನೇ ಕೊಡು ಅಂದ್ರೆ ಆ ಅಂದಾಗ ನಿನ್ನ ಮೋಕ್ಷ ಸಿಗ್ತದ. ಆ ಲಿಂಗಾರ್ಚನೆಯ ಬಗ್ಗೆ, ಲಿಂಗದ ಬಗ್ಗೆ ಕಟ್ಟುನಿಟ್ಟು ಎಷ್ಟದ ಅಂತ ಹೇಳೋ ಸಲುವಾಗಿ ಇದೊಂದು ಶ್ಲೋಕ, ಸಿದ್ಧಾಂತ ಶಿಖಾಮಣಿಯ ಶ್ಲೋಕ. ಇನ್ನೊಂದು ಶ್ಲೋಕ ಹೇಳ್ತೀನಿ. ಶಿವಯೋಗಿನಿ ಸಂತೃಪ್ತೋ ತೃಪ್ತೋ ಭವತಿ ಶಂಕರ ತತ್ತುತ್ರ ತತ್ತೃಪ್ತ ತನ್ಮಯಂ ವಿಶ್ವಂ ತೃಪ್ತಮೇತಿ ಚರಾಚರಂ. ಒಬ್ಬ ಶಿವಯೋಗಿ ತೃಪ್ತನಾದರೆ, ಇಂಥ ಮಲ್ಲಿಬೊಮ್ಮಯ್ಯ ಸ್ವಾಮಿಗಳಂಥ ಒಬ್ಬರು ಶಿವಯೋಗಿ ತೃಪ್ತನಾದರೆ ತೃಪ್ತೋ ಭವತಿ ಶಂಕರ, ಆ ಶಂಕರ ಪರಮಾತ್ಮನೇ ತೃಪ್ತ ಆದಂಗ. ಆ ಭಗವಾನ್ ಶಂಕರ ತೃಪ್ತ ಆದ್ರ ತನ್ಮಯಂ ವಿಶ್ವಂ ತೃಪ್ತಮೇತಿ ಚರಾಚರಂ, ಸಕಲ ಚರಾಚರವೆಲ್ಲ ತೃಪ್ತಿ ಹೊಂದುತ್ತದ. ಯಾಂಗ ಒಬ್ಬ ಯೋಗಿ ತೃಪ್ತನಾದರೆ. ಆಮೇಲೆ ಭಾಳ ಇದ್ರ ಬಗ್ಗೆ ಭಾಳ ಹೇಳ್ತಾರ ಮಹಿಳೆಯರ ಬಗ್ಗೆ. ಮಹಿಳೆಯರಿಗೆ ಅಂಥ ಕಷ್ಟಿತ್ತು, ಇಂಥ ಕಷ್ಟಿತ್ತು, ಶರಣರು ಅದೆಲ್ಲ ಸ್ವಾತಂತ್ರ್ಯ ಕೊಟ್ಟರು, ಕೊಟ್ಟಾರ ಬಹುಶಃ ಮತ್ತೆಲ್ಲ ಇದಾಗಿರ್ಬೇಕು. ಆದ್ರೆ ಸಿದ್ಧಾಂತ ಶಿಖಾಮಣಿಯಲ್ಲಿ ಇದೊಂದು ವಚನವನ್ನು ನೋಡಬೇಕು. ಲಿಂಗಾರ್ಚನಾ ರತಾಯಶ್ಚ ಋತಾವ್ ನಾರ್ಯ ನ ಸೂತಕಂ ತಥಾ ಪ್ರತೀಚಿ ಪ್ರಸೂತಿಕಾಯಶ್ಚ ಸೂತಕಂ ನೈವ ವಿದ್ಯತೆ. ಲಿಂಗಾರ್ಚನೆ ಮಾಡುವಂಥ ತಾಯಂದಿರು, ಮಹಿಳೆಯರು ಋತುಮತಿಯಾದಾಗ ಕೂಡ ಅವರಿಗೆ ಸೂತಕ ಇಲ್ಲ. ಆನಂತರ ಅದರಂತೆಯೇ ಪ್ರಸೂತಿಯ ಸೂತಕ ಕೂಡ ಇಲ್ಲ. ಯಾರಿಗೆ? ಲಿಂಗಾರ್ಚನೆ ಮಾಡುವಂಥ ಮಹಿಳೆಯರಿಗೆ ಅಷ್ಟೇ, ಎಲ್ಲ ಮಹಿಳೆಯರಿಗೆ ಅಲ್ಲ ಅಂತ ಹೇಳ್ತಾರೆ ಅವರು. ಯಾರು ಲಿಂಗವನ್ನು ಧಾರಣೆ ಮಾಡ್ಯಾರ, ಯಾರು ಲಿಂಗಾರ್ಚನೆಯನ್ನು ಮಾಡ್ತಾರ, ಯಾರು ಲಿಂಗ ಪೂಜೆಯಲ್ಲಿ ನಿರತರಾಗಿರ್ತಾರ, ಯಾರು ಪ್ರತಿದಿನ ಬಿಡದೆ ಈ ಕೆಲಸವನ್ನು ತಮ್ಮ ಜೀವನದ ಒಂದು ವಿಧಾನವನ್ನಾಗಿ ಮಾಡಿಕೊಂಡಾರ ಅಂಥವರಿಗೆ ಈ ಋತುಮತಿಯ ಸೂತಕ ಇಲ್ಲ ಮತ್ತು ಪ್ರಸೂತಿಯ ಸೂತಕ ಇಲ್ಲ. ಆಮೇಲೆ ಶಿವ ಸಂಸ್ಕಾರ ಯುಕ್ತೇಶು ಜಾತಿ ಭೇದ ನೈವ ವಿದ್ಯತೆ, ಕಾಷ್ಟೇ ವಹನಿ ದಗ್ಧೇಶು ಯಥಾರೂಪಂ ನೈವ ವಿದ್ಯತೆ. ಹ್ಯಾಂಗ ಶಿವ ಸಂಸ್ಕಾರ ಇದ್ದವರಿಗೆ ಜಾತಿ ಭೇದ ಇಲ್ಲ. ಹ್ಯಾಂಗಪ್ಪ ಅಂದ್ರೆ ಕಟ್ಟಿಗೆ ಸುಟ್ಟ ಬಳಕ ಬೆಂಕಿಗೆ ಯಾವ ಬಣ್ಣ ಇಲ್ಲ, ಯಾವ ಪ್ರಕಾರ ಇಲ್ಲ, ಒಂದೇ ಥರ ಇರ್ತದೆ. ಅದರ ಬೂದಿ ಕೂಡ ಒಂದೇ ಪ್ರಕಾರ ಇರ್ತದೆ. ನಾವು ಕಟ್ಟಿಗೆ ಬೇನ್ ಕಟ್ಟಿಗೆ ಸುಡ್ತೀವಿ, ಜಾಲಿ ಕಟ್ಟಿಗೆ ಸುಡ್ತೀವಿ, ಬೆನ್ನಿ ಕಟ್ಟಿಗೆ ಸುಡ್ತೀವಿ, ಏನೇನೋ ಥರದ ಕಟ್ಟಿಗೆ ಸುಡ್ತೀವಿ. ಆದ್ರೆ ಉರಿ, ಅದರ ಬೂದಿ, ಅದು ಇದಕ್ಕೆ ಬೆನ್ನಿ ಕಟ್ಟಿಗೆದು, ಇದು ಬೇನ್ ಕಟ್ಟಿಗೆದು ಅಂತ ಹೇಳಲ್ಲ. ಆ ಥರ ಶಿವ ಸಂಸ್ಕಾರ ಹೊಂದಿದವರು ಯಾವ ಒಂದು ಜಾತಿ ಭೇದ ಇರುವುದಿಲ್ಲ ಅಂತ ಒಂದು ಪುರಾತನವಾದ ಒಂದು ನಾಲ್ಕು ಐದನೇ ಶತಮಾನದಲ್ಲಿ ರಚನೆಯಾದಂಥ ಈ ಸಿದ್ಧಾಂತ ಶಿಖಾಮಣಿ, ಇದರ ಕೆಲವು ಶ್ಲೋಕಗಳು ಆಚರಣೆಯಲ್ಲಿ ತರತಕ್ಕಂಥ ಶ್ಲೋಕಗಳು, ಇವನ್ನು ನಾವು ಪ್ರತಿ ದಿವಸ ಅದನ್ನು ನಾವು ಆಚರಣೆಯಲ್ಲಿ ತರಬೇಕು. ಅದರಂತೆ ನಮ್ಮ ಶರಣರು ಹೇಳಿಕೊಟ್ಟಂಥ ಎಲ್ಲ ಆಚರಣೆಗಳನ್ನು ನಾವು ರೂಢಿಸಿಕೊಳ್ಬೇಕು ಅಂತ ಹೇಳ್ತಾ, ನನಗೆ ಇಲ್ಲಿ ಕರೆದು ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂಥ ತಮಗೆಲ್ಲರಿಗೂ ಸ್ವಾಮಿಗಳಿಗೂ ಧನ್ಯವಾದಗಳನ್ನು ಹೇಳಿ ನಾನು ಎರಡು.